Dharma Sampada, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ. ನಮಸ್ಕಾರ. ಸನಾತನ ಧರ್ಮದಲ್ಲಿ ಜೀವನ ಮತ್ತು ಮರಣ ಎಂದು ಕರೆಯಲ್ಪಡುವ ಅಂತ್ಯವಿಲ್ಲದ ಚಕ್ರವನ್ನು ರೂಪಿಸುತ್ತದೆ. ಈ ಚಕ್ರದಲ್ಲಿ ಪ್ರತಿಯೊಂದು ಜೀವಿಯೂ ಮೋಕ್ಷವನ್ನು ಪಡೆಯುವವರೆಗೆ ಅಥವಾ ಅಂತಿಮ ವಿಮೋಚನೆಯನ್ನು ಪಡೆಯುವವರೆಗೆ ಪುನರ್ಜನ್ಮ ಪಡೆಯುತ್ತಲೇ ಇರುತ್ತವೆ. ಆದರೆ ಅಷ್ಟ ಚಿರಂಜೀವಿಗಳು ಎಂದು ಕರೆಯಲ್ಪಡುವ 8 ದೈವಿಕ ವ್ಯಕ್ತಿಗಳು ಇದ್ದಾರೆ. ಅವರು ಈ ಚಕ್ರದ ಗಡಿಗಳನ್ನು ಮೀರಿ ಯುಗಗಳಲ್ಲಿ ಶಾಶ್ವತವಾಗಿ ವಾಸಿಸುತ್ತಾರೆ. ಈ 8 ಅಮರರು ಮಹಾಬಲಿ, ಅಶ್ವತ್ಥಾಮ, ವೇದವ್ಯಾಸರು, ಹನುಮಾನ್, ವಿಭೀಷಣ, ಕೃಪಾಚಾರ್ಯರು, ಪರಶುರಾಮರು ಮತ್ತು ಋಷಿ ಮಾರ್ಕಂಡೇಯರು ಇಂದಿಗೂ ಭೂಮಿಯ ಮೇಲೆ ವಾಸವಾಗಿದ್ದಾರೆ. ಇವರು ಧರ್ಮವನ್ನು ರಕ್ಷಿಸುತ್ತಾರೆ ಮತ್ತು ಅಗತ್ಯವಿದ್ದಾಗ ಮಾನವೀಯತೆಯ ಮಾರ್ಗದರ್ಶನ ಮಾಡುತ್ತಾರೆ ಎಂದು ನಂಬಲಾಗಿದೆ. ರಾಮಾಯಣ, ಮಹಾಭಾರತ ಮತ್ತು ಪುರಾಣಗಳಲ್ಲಿ ಅವರ ಉಪಸ್ಥಿತಿಯನ್ನು ಉಲ್ಲೇಖಿಸಲಾಗಿದೆ. ಈ ವಿಡಿಯೋದಲ್ಲಿ 8 ಅಮರರ ವ್ಯಕ್ತಿತ್ವ ಮತ್ತು ಅವರ ಕಥೆಗಳನ್ನು ತಿಳಿಯೋಣ. ಮೊದಲನೆಯದಾಗಿ ರಾಜ ಮಹಾಬಲಿ. ಬಲಿ ಎಂದು ಕರೆಯಲ್ಪಡುವ ಮಹಾಬಲಿ ಪ್ರಾಚೀನ ದೈತ್ಯ, ಈಗ ಕೇರಳದ ದೊರೆಗಳಾದ ದೇವಾಂಬ ಮತ್ತು ವಿರೋಚನರ ಮಗ. ರಾಜ ಬಲಿ ವಿಷ್ಣುವಿನ ಮಹಾನ್ ಭಕ್ತನಾಗಿದ್ದ ಪ್ರಹ್ಲಾದನ ಮೊಮ್ಮಗ. ತನ್ನ ಬಾಲ್ಯದಲ್ಲಿ ಬಾಲಿ ಹೆಚ್ಚಾಗಿ ತನ್ನ ಅಜ್ಜ ಪ್ರಹ್ಲಾದನ ನೆರಳಿನಲ್ಲಿ ವಾಸಿಸುತ್ತಿದ್ದನು. ಅವರು ಅವನಿಗೆ ನೈತಿಕತೆಯ ಪಾಠಗಳನ್ನು ಕಲಿಸಿದರು ಮತ್ತು ಅವನನ್ನು ಒಳ್ಳೆಯ ಮನುಷ್ಯನನ್ನಾಗಿ ಮಾಡಿದರು. ಪ್ರಹ್ಲಾದನು ಬಲಿಯ ಬಿಸಿಲಿನಲ್ಲಿ ವಿಷ್ಣುವಿನ ಮೇಲಿನ ಭಕ್ತಿಯನ್ನು ಜಾಗೃತಗೊಳಿಸುತ್ತಾನೆ. ಬಲಿ ಅಸುರ ದೈತ್ಯ ಕುಟುಂಬದಲ್ಲಿ ಜನಿಸಿದರೂ ಅವನು ವಿಷ್ಣುವಿನ ಮಹಾನ್ ಭಕ್ತನಾಗಿದ್ದನು. ಬಹಳ ಜ್ಞಾನವುಳ್ಳವನು ಮತ್ತು ಉದಾರಿಯೂ ಆಗಿದ್ದನು. ಮಹಾಬಲಿ ಅಮರನಾದ ಕಥೆ. ಬಲಿ ದೈತ್ಯ ರಾಜ್ಯದ ರಾಜನಾದಾಗ ತನ್ನ ಸಾಮ್ರಾಜ್ಯವನ್ನು ಪ್ರಪಂಚದಾದ್ಯಂತ ಹರಡಲು ಬಯಸಿದನು. ಅದರಲ್ಲಿ ಯಶಸ್ವಿಯಾದಾಗ ಅವನು ತನ್ನ ಸಾಮ್ರಾಜ್ಯದಡಿಯಲ್ಲಿ ಸ್ವರ್ಗ ಮತ್ತು ನರಕಗಳನ್ನು ಪಡೆದುಕೊಂಡನು. ಬಲಿಯ ಸ್ವರ್ಗ ಮತ್ತು ನರಕದ ಮೇಲಿನ ನಿಯಂತ್ರಣದಿಂದ ನರಕ ಮತ್ತು ಸ್ವರ್ಗೀಯ ದೇವತೆಗಳೆಲ್ಲರೂ ಸಿಟ್ಟಾಗಿ ವಿಷ್ಣುವಿನ ಸಹಾಯವನ್ನು ಕೇಳಿದರು. ಮಹಾಬಲಿ ಅಶ್ವಮೇಧ ಯಾಗವನ್ನು ಮಾಡುತ್ತಿದ್ದಾಗ ಜನರಿಗೆ ದಾನ ಮಾಡುತ್ತಿದ್ದರು. ಅಲ್ಲಿ ವಿಷ್ಣು ಕೂಡ ಯುವ ವಾಮನನ ರೂಪದಲ್ಲಿ ಕಾಣಿಸಿಕೊಂಡನು. ಮಹಾಬಲಿಗೆ 3 ಹೆಜ್ಜೆಗಳ ಭೂಮಿಯನ್ನು ನೀಡುವಂತೆ ಕೇಳಿದನು. ಮಹಾಬಲಿ ಅದನ್ನು ಕೇಳಿ ನಕ್ಕನು ಮತ್ತು ತನ್ನ ರಾಜ್ಯದಲ್ಲಿ ಎಲ್ಲಿಂದಲಾದರೂ 3 ಅಡಿ ಅಳತೆ ಮಾಡಲು ಅವಕಾಶ ಮಾಡಿಕೊಟ್ಟನು. ನಂತರ ವಾಮನನು ತನ್ನ ಗಾತ್ರವನ್ನು ಹೆಚ್ಚಿಸಿಕೊಂಡು ಮೊದಲ ಹೆಜ್ಜೆಯಲ್ಲಿ ಇಡೀ ಭೂಮಿಯನ್ನು ಆವರಿಸಿದನು. ಎರಡನೇ ಹೆಜ್ಜೆಯಲ್ಲಿ ಸ್ವರ್ಗ ಮತ್ತು ನರಕವನ್ನು ಆವರಿಸಿದನು. ವಾಮನ ಇಡೀ ಸಾಮ್ರಾಜ್ಯವನ್ನು 2 ಹೆಜ್ಜೆಗಳಲ್ಲಿ ಆವರಿಸಿಕೊಂಡನು. ತನ್ನ ಮೂರನೇ ಹೆಜ್ಜೆಯನ್ನು ಎಲ್ಲಿ ಇಡಬೇಕೆಂದು ಬಲಿಯನ್ನು ಕೇಳಿದನು. ನಂತರ ಮಹಾಬಲಿ ತನ್ನ ಮೂರನೇ ಹೆಜ್ಜೆಯನ್ನು ತನ್ನ ತಲೆಯ ಮೇಲೆ ಇಡಲು ಕೇಳಿದನು. ವಾಮನನ ಮೂರನೇ ಹೆಜ್ಜೆಯು ಅವನ ಭಕ್ತಿಯನ್ನು ಮೆಚ್ಚಿಸಿ ಅವನನ್ನು ಸುತ್ತಲಕ್ಕೆ ಕಳುಹಿಸುತ್ತದೆ. ಇದು ಅತ್ಯುನ್ನತ ಸ್ವರ್ಗ.
ದಕ್ಷಿಣ ಭಾರತದ ಓಣಂ ಹಬ್ಬವನ್ನು ಭೂಮಿಯ ಮಹಾನ್ ಆಡಳಿತಗಾರ ರಾಜ ಬಾಲಿಯನ್ನು ವೈಭವೀಕರಿಸಲು ಆಚರಿಸಲಾಗುತ್ತದೆ. ಈ ದಿನದಂದು ಅವನು ಭೂಮಿಗೆ ಭೇಟಿ ನೀಡಿ ತನ್ನ ಅನುಯಾಯಿಗಳು ಮತ್ತು ರಾಜ್ಯದ ಯೋಗಕ್ಷೇಮವನ್ನು ಪರಿಶೀಲಿಸಬಹುದೆಂದು ವಿಷ್ಣುವು ಅವನನ್ನು ಆಶೀರ್ವದಿಸುತ್ತಾನೆ. ಈ ಘಟನೆಯು ಅವನನ್ನು ಚಿರಂಜೀವಿಯನ್ನಾಗಿ ಮಾಡಿತು. ಅಮರ ಪರಶುರಾಮ. ಪರಶುರಾಮರು ರೇಣುಕಾ ಮತ್ತು ಸಪ್ತಋಷಿ ಜಮದಗ್ನಿಯ ಮಗ. ಅವರು ವಿಷ್ಣುವಿನ ಆರನೇ ಅವತಾರ. ಅವರು ವಿಷ್ಣುವಿನ ದಿವ್ಯ ರೂಪವಾಗಿರುವುದರಿಂದ ಅವರು ವಿಶೇಷ ದೈವಿಕ ಶಕ್ತಿಗಳೊಂದಿಗೆ ಜನಿಸಿದರು. ಪರಶುರಾಮರು ಶಿವನ ಮಹಾನ್ ಭಕ್ತರಾಗಿದ್ದರು. ಅವರು ತಮ್ಮ ನಿಜವಾದ ಭಕ್ತಿ ಮತ್ತು ಧ್ಯಾನದಿಂದ ಶಿವನನ್ನು ಮೆಚ್ಚಿಸಿದರು. ಶಿವನಿಂದ ಧನುರ್ವಿದ್ಯಾ, ಬಿಲ್ಲುಗಾರಿಕೆ ಮತ್ತು ಯುದ್ಧ ವಿದ್ಯೆಯನ್ನು ಕಲಿತು ಅಮರತ್ವದ ವರವನ್ನು ಪಡೆದುಕೊಂಡರು. ಪರಶು ಎಂಬ ಹೆಸರು ಶಿವನಿಂದ ಪಡೆದ ಕೊಡಲಿ ಫರಾಶುಯಿಂದ ಬಂತು. ಪರಶುರಾಮ ಒಬ್ಬ ಬ್ರಹ್ಮ ಕ್ಷತ್ರಿಯ. ಪರಶುರಾಮರ ಕಥೆ. ಕಾರ್ತವೀರ್ಯ ಅರ್ಜುನ ಮತ್ತು ಅವನ ಸೈನ್ಯವು ಪರಶುರಾಮನ ತಂದೆಯ ಮಾಂತ್ರಿಕ ಹಸು ಕಾಮಧೇನುವನ್ನು ಬಲವಂತವಾಗಿ ತೆಗೆದುಕೊಂಡು ಹೋದರು. ಪರಶುರಾಮನು ಇಡೀ ಸೈನ್ಯ ಮತ್ತು ರಾಜ ಕಾರ್ತವೀರ್ಯನನ್ನು ಕೊಂದನು. ತನ್ನ ತಂದೆಯ ಸಾವಿಗೆ ಸೇಡು ತೀರಿಸಿಕೊಳ್ಳಲು ಕಾರ್ತವೀರ್ಯನ ಮಗ ಪರಶುರಾಮನ ಅನುಪಸ್ಥಿತಿಯಲ್ಲಿ ಜಮದಗ್ನಿಯನ್ನು ಕೊಂದನು. ಪರಶುರಾಮನು ಕೋಪಗೊಂಡು ರಾಜರ ಎಲ್ಲಾ ಪುತ್ರರನ್ನು ಕೊಂದನು. ಅವನು ಅಶ್ವಮೇಧ ಯಾಗವನ್ನು ಸಹ ನಡೆಸಿದನು ಮತ್ತು ತನ್ನ ಎಲ್ಲಾ ಆಸ್ತಿಯನ್ನು ಕರ್ಮಕಾಂಡಗಳಿಗೆ ದಾನ ಮಾಡಿದನು. ಮಹಾಭಾರತದಲ್ಲಿ ಪರಶುರಾಮನು ಯೋಧ ಕರ್ಣನ ಗುರುವಾಗಿದ್ದನು. ವಿಷ್ಣುವಿನ ಆರನೇ ಅವತಾರದ ಮುಖ್ಯ ಧ್ಯೇಯವೆಂದರೆ ತಮ್ಮ ಕರ್ತವ್ಯಗಳನ್ನು ನಿರ್ಲಕ್ಷಿಸಿದ ಪಾಪಿ ಮತ್ತು ಅಧರ್ಮಿ ರಾಜರನ್ನು ಹತ್ಯೆ ಮಾಡುವ ಮೂಲಕ ಭೂಮಿಯ ಹೊರೆಯನ್ನು ಮುಕ್ತಗೊಳಿಸುವುದು. ಕಲ್ಕಿ ಪುರಾಣದಲ್ಲಿ ಉಲ್ಲೇಖಿಸಿದಂತೆ ಪರಶುರಾಮರು ಇನ್ನೂ ಭೂಮಿಯ ಮೇಲೆ ವಾಸಿಸುತ್ತಿದ್ದಾರೆ. ಪರಶುರಾಮರು ಕಲ್ಕಿಯ ಯುದ್ಧ ಗುರು. ಪರಶುರಾಮನಿಗೆ ಸ್ವರ್ಗೀಯ ಶಸ್ತ್ರಾಸ್ತ್ರಗಳನ್ನು ನೀಡಿ ಆಶೀರ್ವದಿಸಿದ. ಅಮರ ಋಷಿ ಮಾರ್ಕಂಡೇಯ. ಶಿವ ಮತ್ತು ವಿಷ್ಣು ಇಬ್ಬರ ಭಕ್ತನಾದ ಋಷಿ ಮೃಕಂಡು ಭೃಗುಕುಲಕ್ಕೆ ಸೇರಿದವನು. ಮೃಕಂಡು ಮತ್ತು ಅವನ ಪತ್ನಿ ಮರುದ್ಮತಿ ಮಗನನ್ನು ಪಡೆಯಲು ಶಿವನಿಂದ ವರವನ್ನು ಬೇಡಿದರು. ಅವನಿಗೆ ಅಲ್ಪಾವಧಿಯ ಮಗ ಅಥವಾ ದೀರ್ಘಾಯುಷ್ಯವನ್ನು ಹೊಂದಿರುವ ಕಡಿಮೆ ಬುದ್ಧಿವಂತಿಕೆಯ ಮಗುವನ್ನು ಪಡೆಯುವ ಆಯ್ಕೆಯನ್ನು ನೀಡಲಾಯಿತು. ಮೃಕಂಡು ಮೊದಲನೆಯದನ್ನು ಆರಿಸಿಕೊಂಡನು ಮತ್ತು ಮಾರ್ಕಂಡೇಯ ಎಂಬ ಆದರ್ಶಪ್ರಾಯ ಮಗನನ್ನು ಪಡೆದನು. ಅವನು 16 ವರ್ಷ ವಯಸ್ಸಿನಲ್ಲಿ ಸಾಯುವ ವಿಧಿಯಿತ್ತು. ಮಾರ್ಕಂಡೇಯನು ಶಿವನ ಮಹಾನ್ ಭಕ್ತನಾಗಿದ್ದನು. ತನ್ನ ಮರಣದ ದಿನದಂದು ಅವನು ಶಿವಲಿಂಗವನ್ನು ಪೂಜಿಸುವುದನ್ನು ಮುಂದುವರೆಸಿದನು. ಸಾವಿನ ದೇವರು ಯಮನಿಗೆ ಶಿವನ ಮೇಲಿನ ಭಕ್ತಿಯಿಂದಾಗಿ ಮಾರ್ಕಂಡೇಯನ ಪ್ರಾಣವನ್ನು ತೆಗೆದುಕೊಳ್ಳುವ ಮನಸ್ಸು ಇರಲಿಲ್ಲ.
ನಂತರ ಯಮರಾಜನು ಮಾರ್ಕಂಡೇಯನ ಪ್ರಾಣವನ್ನು ತೆಗೆದುಕೊಳ್ಳಲು ಖುದ್ದಾಗಿ ಬಂದು ಯುವ ಋಷಿಯ ಕುತ್ತಿಗೆಗೆ ತನ್ನ ಕುಣಿಕೆಯನ್ನು ಹಾಕಿದನು. ತಪ್ಪಾಗಿ ಕುಣಿಕೆಯು ಶಿವಲಿಂಗದ ಸುತ್ತಲೂ ಬಿದ್ದಿತು. ಶಿವ ಕೋಪದಿಂದ ಹೊರಬಂದು ಯಮನ ಮೇಲೆ ದಾಳಿ ಮಾಡಿದನು. ನಂತರ ಶಿವನು ಯಮನನ್ನು ಬದುಕಿಸಿದನು ಮತ್ತು ಮಾರ್ಕಂಡೇಯನಿಗೆ ಅಮರತ್ವವನ್ನು ಅನುಗ್ರಹಿಸಿದನು. ಆದ್ದರಿಂದ ಶಿವನನ್ನು ಕಲಂತಕ ಎಂದು ಕರೆಯಲಾಗುತ್ತದೆ, ಅಂದರೆ ಸಾವಿನ ನಾಶಕ. ಅಮರ ವಿಭೀಷಣ. ವಿಭೀಷಣನು ಮಹಾನ್ ಋಷಿ ವಿಶ್ರವ ಮತ್ತು ಕೈಕೇಶಿಯ ಮಗ, ರಾವಣ ಮತ್ತು ಕುಂಭಕರ್ಣನ ಕಿರಿಯ ಸಹೋದರ. ಅವನು ತನ್ನ ಎಲ್ಲಾ ಸಹೋದರ ಸಹೋದರಿಯರಲ್ಲಿ ಅತ್ಯಂತ ವಿನಮ್ರ, ಸಭ್ಯ ಮತ್ತು ಉದಾರಿಯಾಗಿದ್ದನು. ಅವನ ತಾಯಿ ಕೈಕೇಶಿ ರಾಕ್ಷಸ ಕುಟುಂಬಕ್ಕೆ ಸೇರಿದವಳು. ವಿಭೀಷಣ ಮತ್ತು ಅವನ ಒಡಹುಟ್ಟಿದವರು ಅರ್ಧ ರಾಕ್ಷಸ ಮತ್ತು ಅರ್ಧ ಬ್ರಾಹ್ಮಣರು. ವಿಭೀಷಣನು ವಿಷ್ಣುವಿನ ಮಹಾನ್ ಭಕ್ತನಾಗಿದ್ದನು. ವಿಷ್ಣು ದೇವರನ್ನು ಭೇಟಿಯಾಗಲು ಯಾವಾಗಲೂ ಪ್ರಾರ್ಥಿಸುತ್ತಿದ್ದನು. ವಿಭೀಷಣ ವೇದಶಾಸ್ತ್ರಗಳಲ್ಲಿ ಮಹಾನ್ ಬುದ್ಧಿಶಕ್ತಿಯನ್ನು ಹೊಂದಿದ್ದನು. ಅವನು ಭವ್ಯ ಶಕ್ತಿಗಳು ಮತ್ತು ಯುದ್ಧ ತಂತ್ರಗಳಲ್ಲಿ ಕೌಶಲ್ಯಗಳನ್ನು ಹೊಂದಿದ್ದನು. ದೀರ್ಘ ಮತ್ತು ಕಠಿಣ ಧ್ಯಾನದಿಂದ ಅವನು ಮತ್ತು ಅವನ ಸಹೋದರರಾದ ರಾವಣ, ಕುಂಭಕರ್ಣರು ಬ್ರಹ್ಮನನ್ನು ಸಂತೋಷಪಡಿಸಿದರು. ಬ್ರಹ್ಮ ಅವರ ಆಶಯಗಳನ್ನು ಕೇಳಿದರು. ವಿಭೀಷಣನು ವಿಷ್ಣುವಿನ ಕಮಲದ ಪಾದಗಳಲ್ಲಿ ವಾಸಿಸಲು ಮತ್ತು ಅನಂತತೆಯವರೆಗೆ ಅವನನ್ನು ಪೂಜಿಸಲು ಬಯಸಿದನು. ವಿಭೀಷಣನ ಕಥೆ. ಲಂಕಾದ ರಾಜನಾದ ರಾವಣನು ಸೀತಾದೇವಿಯನ್ನು ಬಲವಂತವಾಗಿ ತನ್ನ ರಾಜನ ಬಳಿಗೆ ಕರೆದೊಯ್ದಾಗ, ವಿಭೀಷಣನು ದೇವಿಯನ್ನು ರಾಮನ ಬಳಿಗೆ ಕರೆತರುವಂತೆ ಸಲಹೆ ನೀಡಿ ಕ್ಷಮೆ ಕೇಳಿದನು. ಆದರೆ ರಾವಣನು ಅವನ ಸಲಹೆಯನ್ನು ಕೇಳಲಿಲ್ಲ ಮತ್ತು ವಿಭೀಷಣನ ಮೇಲೆ ಕೋಪಗೊಂಡು ಲಂಕಾ ರಾಜ್ಯವನ್ನು ತೊರೆಯುವಂತೆ ಕೇಳಿಕೊಂಡನು. ವಿಭೀಷಣನು ಶ್ರೀರಾಮ ವಿಷ್ಣುವಿನ ಅವತಾರ ಎಂದು ತಿಳಿದುಕೊಂಡು ರಾಮನ ಆಶ್ರಯಕ್ಕೆ ಹೋದನು. ಅಲ್ಲಿ ರಾಮನಿಗೆ ತನ್ನ ಯುದ್ಧ ತಂತ್ರಗಳು ಮತ್ತು ಯೋಜನೆಯನ್ನು ಅನಾವರಣಗೊಳಿಸುವ ಮೂಲಕ ರಾವಣನನ್ನು ಸೋಲಿಸಲು ಸಹಾಯ ಮಾಡಿದನು. ಲಂಕಾದ ಬೃಹತ್ ಮತ್ತು ಶಕ್ತಿಶಾಲಿ ಸೈನ್ಯವನ್ನು ಸೋಲಿಸಲು ಸಂಪೂರ್ಣ ಯುದ್ಧ ತಂತ್ರ ಮತ್ತು ಸೈನ್ಯ ರಚನೆಯನ್ನು ಯೋಜಿಸಲು ಸಹಾಯ ಮಾಡಿದನು. ರಾವಣನನ್ನು ಸೋಲಿಸಿದ ನಂತರ ಶ್ರೀರಾಮ ಅವನನ್ನು ಲಂಕೆಯ ರಾಜನನ್ನಾಗಿ ಮಾಡಿ ಭೂಮಿಗೆ ಸೇವೆ ಸಲ್ಲಿಸಲು ಮತ್ತು ಜನರಿಗೆ ಅನಂತತೆಯವರೆಗೆ ನೈತಿಕ ಪಾಠಗಳನ್ನು ಕಲಿಸಲು ಹೇಳಿದನು. ಅಮರ ವೇದವ್ಯಾಸ. ವೇದವ್ಯಾಸರು ತ್ರೇತಾಯುಗದ ಅಂತ್ಯದಲ್ಲಿ ಸತ್ಯವತಿ ಮತ್ತು ಋಷಿ ಪರಾಶರರ ಪುತ್ರರಾಗಿ ಜನಿಸಿದರು. ಅವರು ಬ್ರಹ್ಮನ ಆದೇಶದ ಮೇರೆಗೆ ಗಣೇಶನೊಂದಿಗೆ ಮಹಾಭಾರತದ ಮಹಾಕಾವ್ಯವನ್ನು ಬರೆದರು. ಪ್ರಾಚೀನ ಗ್ರಂಥಗಳ ಪ್ರಕಾರ ದ್ವಾಪರ ಯುಗದಲ್ಲಿ ವೇದವ್ಯಾಸರು ವೇದ ಮಂತ್ರಗಳ ಮಹಾನ್ ಬುದ್ಧಿಶಕ್ತಿ ಉಳ್ಳವರಾಗಿದ್ದರು. ವೇದವ್ಯಾಸರು ಭೂಮಿಯನ್ನು ದುಷ್ಟ ಕಾಳಿಯಿಂದ ರಕ್ಷಿಸಲು ವಿಷ್ಣುವಿನ ಮುಂಬರುವ ರೂಪಗಳಿಗೆ ವೇದಶಾಸ್ತ್ರದ ಜ್ಞಾನ ಮತ್ತು ದೈವಿಕ ಶಕ್ತಿಗಳನ್ನು ನೀಡುವುದಾಗಿ ಹೇಳಿದ್ದರು.
ವೇದವ್ಯಾಸರು ಅನೇಕ ವೇದ ಮತ್ತು ಉಪನಿಷತ್ತುಗಳನ್ನು ಮತ್ತು 18 ಪುರಾಣಗಳನ್ನು ರಚಿಸಿದರು. ವೇದವ್ಯಾಸರನ್ನು ಹಿಂದೂ ಸಾಹಿತ್ಯದ ಪಿತಾಮಹ ಎಂದು ಪರಿಗಣಿಸಲಾಗಿದೆ. ಹಿಂದೂಗಳ ಶ್ರೇಷ್ಠ ಗುರುವಾದ ಕಾರಣ ಅವರನ್ನು ಗೌರವಿಸಲು ಅವರ ಜನ್ಮದಿನವನ್ನು ಗುರು ಪೂರ್ಣಿಮೆಯ ಹಬ್ಬವನ್ನಾಗಿ ಆಚರಿಸಲಾಗುತ್ತದೆ. ವೇದವ್ಯಾಸರ ಕಥೆ. ಮಹಾಭಾರತದ ಮಹಾಕಾವ್ಯದ ಪ್ರಕಾರ ವೇದವ್ಯಾಸನು ರಾಜ ಶಾಂತನುವಿನ ರಾಣಿ ಸತ್ಯವತಿಯ ಮಗ, ಆದರೆ ರಾಜ ಶಾಂತನು ತಂದೆ ಅಲ್ಲ ಮತ್ತು ಭೀಷ್ಮನ ಮಲಸಹೋದರನಾಗಿದ್ದನು. ಮಹಾಭಾರತದ ಆರಂಭಿಕ ಹಂತಗಳಲ್ಲಿ ಶಾಂತನುವಿನ ಪುತ್ರರಾದ ವಿಚಿತ್ರವೀರ್ಯ ಮತ್ತು ಚಿತ್ರಾಂಗದ ಇಬ್ಬರಿಗೂ ಮಕ್ಕಳಿಲ್ಲದೆ ನಿಧನರಾದರು. ಈ ಘಟನೆಯು ಶಾಂತನುವಿನ ರಕ್ತಸಂಬಂಧವನ್ನು ಕೊನೆಗೊಳಿಸುವ ಹಂತಕ್ಕೆ ತಂದಿತು. ಏಕೆಂದರೆ ದಿವಂಗತ ಶಾಂತನುವಿನ ಹಿರಿಯ ಮಗ ಭೀಷ್ಮನು ತನ್ನ ಮೃತ ತಂದೆಯ ಗೌರವಕ್ಕೆ ಪಾತ್ರನಾಗಿ ಜೀವನಪರ್ಯಂತ ಮದುವೆಯಾಗದೆ ಬದುಕುವುದಾಗಿ ಪ್ರತಿಜ್ಞೆ ಮಾಡಿದನು. ನಂತರ ಶಾಂತನುವಿನ ಪತ್ನಿ ಸತ್ಯವತಿ ಶಾಂತನುವಿಗೆ ಕೃಷ್ಣ ದ್ವಾಪಿನ ಎಂಬ ಹೆಸರಿನ ಮತ್ತೊಬ್ಬ ಮಗನಿದ್ದಾನೆಂದು ಘೋಷಿಸಿದಳು. ಅದನ್ನು ಅವಳು ಎಲ್ಲರಿಂದ ರಹಸ್ಯವಾಗಿಟ್ಟಳು. ತನ್ನ ತಾಯಿಯ ಆದೇಶದ ಮೇರೆಗೆ ಅವನು ವಿಚಿತ್ರವೀರ್ಯನ ಇಬ್ಬರು ಪತ್ನಿಯರು ಮತ್ತು ಒಬ್ಬ ಸೇವಕಿಯೊಂದಿಗೆ ನಿಯೋಗ ಸಂಬಂಧವನ್ನು ನಡೆಸಿದನು. ಪಾಂಡು, ಧೃತರಾಷ್ಟ್ರ ಮತ್ತು ವಿಧುರ ಎಂಬ ಮೂವರು ಗಂಡು ಮಕ್ಕಳಿಗೆ ಜನ್ಮ ನೀಡಿದನು. ವೇದವ್ಯಾಸರು ಕೌರವರು ಮತ್ತು ಪಾಂಡವರ ಅಜ್ಜ. ನಂತರ ವೇದವ್ಯಾಸರು ಇಡೀ ಮಹಾಭಾರತವನ್ನು ಮೊದಲಿನಿಂದ ಕೊನೆಯವರೆಗೆ ವೀಕ್ಷಿಸಿ ಬರೆದನು. ಅಮರ ಹನುಮಾನ್. ಹನುಮಂತನು ಅಂಜನಾ ಮತ್ತು ಕೇಸರಿಯ ಮಗ. ಅವನು ವಾಯುದೇವರು ಪವನನ ದಿವ್ಯ ಪುತ್ರ, ಅದಕ್ಕಾಗಿಯೇ ಅವನಿಗೆ ಪವನಪುತ್ರ ಎಂಬ ಹೆಸರು ಬಂದಿತು. ಪವನ ದೇವನ ದಿವ್ಯ ಪುತ್ರನಾಗಿ ಹನುಮಂತನು ದೈವಿಕ ಶಕ್ತಿ, ಅನುಪಮ ಶಕ್ತಿ ಮತ್ತು ಬಲದೊಂದಿಗೆ ಜನಿಸಿದನು. ಹನುಮಂತನು ತನ್ನ ಶಕ್ತಿಯನ್ನು ಹೇಗೆ ಬಳಸುವುದು ಎಂದು ಸೂರ್ಯದೇವರಿಂದ ತನ್ನ ಬೋಧನೆಗಳನ್ನು ಪಡೆದನು. ಸೂರ್ಯದೇವ ಹನುಮಂತನಿಗೆ ನೈತಿಕತೆಯ ಪಾಠ, ವೇದಗಳು ಮತ್ತು ಪುರಾಣಗಳ ಜ್ಞಾನವನ್ನು ನೀಡಿದನು. ಬ್ರಹ್ಮ ದೇವರು ಅವನಿಗೆ ಯಾವುದೇ ಆಯುಧದ ವಿರುದ್ಧ ಅಜೇಯತೆಯ ವರವನ್ನು ದಯಪಾಲಿಸಿದನು. ಇಂದ್ರ ಅವನಿಗೆ ತನ್ನ ಸಾವಿನ ಸಮಯವನ್ನು ಸ್ವತಃ ನಿರ್ಧರಿಸುವ ಸಾಮರ್ಥ್ಯವನ್ನು ದಯಪಾಲಿಸಿದನು. ಹನುಮಂತನ ಕಥೆ. ಹನುಮಂತನು ತನ್ನ ಎಲ್ಲಾ ಬೋಧನೆಗಳನ್ನು ಮುಗಿಸಿ ದೊಡ್ಡವನಾದಾಗ ಯಾರೋ ಅವನಿಗೆ ಜೀವನಪರ್ಯಂತ ರಾಮನ ಸೇವೆ ಮಾಡಲು ಸಲಹೆ ನೀಡಿದರು. ರಾಮಾಯಣದ ಒಬ್ಬ ಪ್ರಮುಖ ಪಾತ್ರ ಹನುಮಂತ, ರಾಮನ ಮಹಾನ್ ಭಕ್ತ. ರಾಮನ ಅಂತ್ಯದಲ್ಲಿ ಶ್ರೀರಾಮ ಮಾನವ ಜನಾಂಗವನ್ನು ಅನಂತತೆಯವರೆಗೆ ರಕ್ಷಿಸಲು ಹನುಮಂತನಿಗೆ ಹೇಳಿದರು. ಅಮರ ಕೃಪಾಚಾರ್ಯ. ಸರ್ದಾವಣ ಋಷಿ ಮತ್ತು ಜನಪದಿಯ ಪುತ್ರನಾದ ಕೃಪಾಚಾರ್ಯರನ್ನು ರಾಜ ಶಂತನು ಕಾಡಿನಲ್ಲಿ ಕಂಡುಕೊಂಡು ತನ್ನ ಸ್ವಂತ ಮಕ್ಕಳಂತೆ ಬೆಳೆಸಿದನು. ಸರ್ದಾವಣನು ತನ್ನ ಮಕ್ಕಳ ಬಗ್ಗೆ ತಿಳಿದಾಗ ಅವನು ಶಾಂತನುವಿನಲ್ಲಿ ಅವರ ನಿಜವಾದ ಗುರುತನ್ನು ಬಹಿರಂಗಪಡಿಸಿದ ಮತ್ತು ಕೃಪನನ್ನು ತನ್ನೊಂದಿಗೆ ಕಾಡಿಗೆ ಕರೆತಂದನು.
ಕೃಪನು ಕೆಲವು ದೈವಿಕ ಶಕ್ತಿಗಳೊಂದಿಗೆ ಜನಿಸಿದ್ದನು. ಅವನ ತಂದೆ ಸರ್ದಾವಣನು ಅವನಿಗೆ ಬಿಲ್ಲುವಿದ್ಯೆಯನ್ನು ಕಲಿಸಿದನು. ಅವನನ್ನು ಮಹಾನ್ ಬಿಲ್ಲುಗಾರನನ್ನಾಗಿ ಮಾಡಿದನು. ಕೃಪಾಚಾರ್ಯರ ಸಹೋದರಿ ಕೃಪಿಯನ್ನು ದ್ರೋಣಾಚಾರ್ಯರು ವಿವಾಹವಾದರು. ಗುರು ದ್ರೋಣನ ನಂತರ ಅವನು ಕೌರವ ಮತ್ತು ಪಾಂಡವರ ಎರಡನೇ ಗುರುವಾದನು. ಅವನು ಕುರು ರಾಜ್ಯದ ಪರಿಷತ್ತಿನ ಸದಸ್ಯನೂ ಆಗಿದ್ದನು. ದೊಡ್ಡ ಮತ್ತು ಪ್ರಮುಖ ನಿರ್ಧಾರಗಳಲ್ಲಿ ಯಾವಾಗಲೂ ರಾಜನಿಗೆ ಸಹಾಯ ಮಾಡುತ್ತಿದ್ದನು. ಕೃಪಾಚಾರ್ಯರ ಕಥೆ. ಮಹಾಭಾರತದ ಯುವ ರಾಜಕುಮಾರರಿಗೆ ಯುದ್ಧವನ್ನು ಕಲಿಸಿದರು. ಕೃಪಾಚಾರ್ಯರು ಯುದ್ಧಭೂಮಿಯಲ್ಲಿ 60,000 ಯೋಧರನ್ನು ಏಕಾಂಗಿಯಾಗಿ ನಿರ್ವಹಿಸುವ ಸಾಮರ್ಥ್ಯ ಹೊಂದಿದ್ದರು. ಅವರು ಉರಿಯುತ್ತಿರುವ ಬೆಂಕಿಯಂತೆ ಶತ್ರುಗಳ ಸೈನ್ಯವನ್ನು ಧ್ವಂಸಗೊಳಿಸಿದರು. ಕೌರವರು ಅನೈತಿಕ ಮಾರ್ಗಗಳನ್ನು ಆಶ್ರಯಿಸಿದರು. ಕೃಪಾಚಾರ್ಯರು ನಿಷ್ಪಕ್ಷಪಾತವಾಗಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸಿದರು. ನಂತರ ಕೃಷ್ಣನು ಕೃಪಾಚಾರ್ಯರಿಗೆ ಅಮರತ್ವವನ್ನು ದಯಪಾಲಿಸಿದನು. ಅವರು ಸತ್ಯ, ಸದಾಚಾರ ಮತ್ತು ನಿಷ್ಪಕ್ಷಪಾತದಂತಹ ಮಹಾನ್ ಸದ್ಗುಣಗಳನ್ನು ಪ್ರದರ್ಶಿಸಿದರು. ವಿಪರೀತ ಸಂದರ್ಭಗಳಲ್ಲಿಯೂ ಸಹ ಕೃಪಾಚಾರ್ಯರು ತಮ್ಮ ಮೌಲ್ಯಗಳಲ್ಲಿ ಎಂದಿಗೂ ರಾಜಿ ಮಾಡಿಕೊಳ್ಳಲಿಲ್ಲ ಮತ್ತು ಪುರುಷರಲ್ಲಿ ಅತ್ಯಂತ ಶ್ರೇಷ್ಠರಾಗಿ ಎದ್ದು ಕಾಣುತ್ತಿದ್ದರು. ಅಮರ ಅಶ್ವತ್ಥಾಮ. ಅಶ್ವತ್ಥಾಮ ಕುರು ರಾಜ್ಯದ ರಾಜ ಗುರುಗಳಾದ ದ್ರೋಣಾಚಾರ್ಯರ ಮಗ ಮತ್ತು ಅವರ ತಾಯಿ ಕೃಪಿ, ಕೃಪಾಚಾರ್ಯರ ಸಹೋದರಿ. ಅವರು ತಲೆಯ ಮೇಲೆ ದೈವಿಕ ರತ್ನದೊಂದಿಗೆ ಜನಿಸಿದರು. ಅದು ಅವರಿಗೆ ಕೆಲವು ದೈವಿಕ ಶಕ್ತಿಗಳನ್ನು ನೀಡಿತು. ಅವರ ತಂದೆ ದ್ರೋಣರು ಅವರಿಗೆ ಅತ್ಯುತ್ತಮ ಬಿಲ್ಲುಗಾರಿಕೆ ಕೌಶಲ್ಯ ಮತ್ತು ಯುದ್ಧವನ್ನು ಕಲಿಸಿ ಅವರನ್ನು ಮಹಾನ್ ಯೋಧರನ್ನಾಗಿ ಮಾಡಿದರು. ಅಶ್ವತ್ಥಾಮನ ತಂದೆ ರಾಜಗುರು ಅವರನ್ನು ರಾಜಕುಮಾರನಂತೆ ಬೆಳೆಸಿದರು. ಅವನು ದುರ್ಯೋಧನನ ಒಳ್ಳೆಯ ಸ್ನೇಹಿತನಾಗಿದ್ದನು ಮತ್ತು ಯಾವಾಗಲೂ ಪಾಂಡವರನ್ನು ಕೀಟಲೆ ಮಾಡುತ್ತಿದ್ದನು. ಅವನಿಗೆ ಅನೇಕ ದೈವಿಕ ಶಕ್ತಿಶಾಲಿ ಆಯುಧಗಳನ್ನು ಹೇಗೆ ಬಳಸಬೇಕೆಂದು ತಿಳಿದಿತ್ತು. ಅಶ್ವತ್ಥಾಮನು ಕುದುರೆಗಳ ಭಾಷೆಯನ್ನು ಭಾಷಾಂತರಿಸುವ ಶಕ್ತಿಯನ್ನು ಹೊಂದಿದ್ದನು. ಅವನು ಕುದುರೆ ಸವಾರರನ್ನು ಸೋಲಿಸಲು ಕುಶಲ ರೀತಿಯಲ್ಲಿ ಬಳಸಿದನು. ಅವನ ಶಕ್ತಿಗಳು ಮತ್ತು ಸಾಮರ್ಥ್ಯಗಳು ಅವನನ್ನು ಕೌರವರ ಕಡೆಯ ಮಹಾಭಾರತದ ಪ್ರಬಲ ಯೋಧರಲ್ಲಿ ಒಬ್ಬನನ್ನಾಗಿ ಮಾಡಿದವು. ಅಶ್ವತ್ಥಾಮನ ಕಥೆ. ಮಹಾಭಾರತ ಯುದ್ಧದ ನಂತರ ಅಶ್ವತ್ಥಾಮನು ರಾತ್ರಿಯಲ್ಲಿ ಪಾಂಡವರ 5 ಗಂಡು ಮಕ್ಕಳನ್ನು ಕೊಂದನು. ಅವರನ್ನು ತನ್ನ ತಂದೆಯ ಮೇಲೆ ಸೇಡು ತೀರಿಸಿಕೊಳ್ಳಲು ಪಾಂಡವರು ಎಂದು ತಪ್ಪಾಗಿ ಭಾವಿಸಿದನು. ಪಾಂಡವರು ತಮ್ಮ ಆಶ್ರಯಕ್ಕೆ ಹಿಂತಿರುಗಿದಾಗ ತಮ್ಮ ಮಕ್ಕಳು ಸತ್ತಿರುವುದನ್ನು ಕಂಡು ಅವರು ಕೋಪಗೊಂಡು ಅಶ್ವತ್ಥಾಮನನ್ನು ಕೊಲ್ಲಲು ಹೋದರು. ತಪ್ಪಿತಸ್ಥ ಭಾವನೆ ಹೊಂದುವ ಬದಲು ಅವನು ತನ್ನ ಆಯುಧವನ್ನು ತೆಗೆದುಕೊಂಡು ಅರ್ಜುನನಿಗೆ ಸವಾಲು ಹಾಕಿದನು. ಅಶ್ವತ್ಥಾಮನು ಪಾಂಡವರನ್ನು ಕೊಲ್ಲಲು ಪ್ರಬಲವಾದ ಭರಹಸ್ತ ಆಯುಧವನ್ನು ಕರೆದನು. ಆದರೆ ಅದನ್ನು ತಿಳಿದ ಅರ್ಜುನನು ಸಹ ಪ್ರತಿಕ್ರಿಯೆಯಾಗಿ ಅದನ್ನು ಕರೆದನು. ಅವರು ಬಾಣ ಬಿಡುವ ಮೊದಲು ಭಗವಾನ್ ಕೃಷ್ಣನು ಅವರಿಬ್ಬರನ್ನೂ ತಡೆದು ಅವರ ಆಯುಧವನ್ನು ಬಿಡಲು ಆದೇಶಿಸುತ್ತಾನೆ.
ಇದರಿಂದ ಕೋಪಗೊಂಡ ಶ್ರೀಕೃಷ್ಣನು ಅವನಿಗೆ ಕಲಿಯುಗದ ಕೊನೆಯವರೆಗೂ ಭೂಮಿಯ ಮೇಲೆ ಒಂಟಿಯಾಗಿ ಅಲೆದಾಡುವಂತೆ ಶಪಿಸಿದನು. ಅಶ್ವತ್ಥಾಮ ಇನ್ನೂ ಭೂಮಿಯ ಮೇಲೆ ಜೀವಂತವಾಗಿದ್ದಾನೆ ಮತ್ತು ಭಗವಾನ್ ಕಲ್ಕಿಯು ಅವನನ್ನು ಶಾಪದಿಂದ ಮುಕ್ತಗೊಳಿಸಲು ಕಾಯುತ್ತಿದ್ದಾನೆ ಎಂದು ಹಲವರು ಹೇಳುತ್ತಾರೆ. ಅಷ್ಟ ಚಿರಂಜೀವಿ ಶ್ಲೋಕ. ಅಶ್ವತ್ಥಾಮ ಬಲಿರ್ವ್ಯಾಸೋ ಹನುಮಾಂಶ್ಚ ವಿಭೀಷಣಃ ಕೃಪಃ ಪರಶುರಾಮಶ್ಚ ಸಪ್ತಯೇತೈ ಚಿರಂಜೀವಿನಃ ಸಪ್ತೈತಾನ ಸಂಸ್ಮರೇನ್ನಿತ್ಯಂ ಮಾರ್ಕಂಡೇಯಮಥಾಷ್ಟಮಂ ಜೀವೇದ್ವರ್ಷಶತಂ ಪ್ರಾಜ್ಞಃ ಅಪಮೃತ್ಯುವಿವರ್ಜಿತಃ. ಈ ಶ್ಲೋಕವನ್ನು ನಿತ್ಯ ಪಠಿಸುವುದರಿಂದ ದೀರ್ಘಾಯುಷ್ಯ, ಸಂಪೂರ್ಣ ಆರೋಗ್ಯ ಮತ್ತು ಎಲ್ಲಾ ರೋಗಗಳಿಂದ ಮುಕ್ತಿ ಸಿಗುತ್ತದೆ ಎಂದು ನಂಬಲಾಗಿದೆ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ವಿಷಯದೊಂದಿಗೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.